Good morning everybody. ಇದು ಗದಗದಿಂದ ಜಿಲ್ಲಾಸ್ಪತ್ರೆಗೆ ಹೋಗುವಂಥ ರಸ್ತೆ. ಈ ರಸ್ತೆ ನಿರ್ಮಾಣವಾಗಿ ಸುಮಾರು 10 ವರ್ಷ ಆಯಿತು. ಇನ್ನೂವರೆಗೆ ಈ ರಸ್ತೆ ಏನೂ ಆಗಿಲ್ಲ, ಹದಗೆಟ್ಟಂತೆ ಹೋಗೇ ಇಲ್ಲ, ತುಂಬ ಚೆನ್ನಾಗಿದೆ. ಈಗ ಮುಂದೆ ಬರ್ತಕ್ಕಂಥ ರಸ್ತೆ ನೋಡಿ, ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಆ ಥರ ರಸ್ತೆ ಇದೆ. ಈ ರಸ್ತೆ ಹೇಗಿದೆ ಅಂತಂದರೆ, ಹೇಳಿದ್ನಲ್ಲ ಸ್ವರ್ಗಕ್ಕೆ ಮೂರೇ ಗೇಣು ಅಂತೇಳಿ. ನೋಡಿ ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನ ಹಾಗೂ ದೇಶದ ಜನ ಮಾತಾಡ್ತಾ ಇದ್ದಾರೆ. ಈ ಇತ್ತಿತ್ತಲಾಗಿ ಒಂದು ವಿಷಯ ಮಾತಾಡ್ತಾ ಇದ್ದಾರೆ, ಬಾಂಗ್ಲಾದೇಶದಲ್ಲಿ ಆದಂಥ ದಂಗೆಯನ್ನು ನಾವು ಇಲ್ಲಿ ಭಾರತ ದೇಶದಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಕರ್ಮ, ದಂಗೆ ಇರಲಿ ಸರ್, ಈ ರಸ್ತೆ ಕೆಟ್ಟಿದ್ದಕ್ಕೆ ಯಾವನೂ ಮಾತಾಡ್ತಾ ಇಲ್ಲ. ಇನ್ನು ದಂಗೆ ಹೇಳುವುದೇನು? ಈ ರಸ್ತೆಯಲ್ಲೇ ನಾವು ಬಾಯಿ ಮುಚ್ಕೊಂಡು ಅಡ್ಡಾಡ್ತಾ ಇಲ್ವಾ? ಏನು ಕರ್ಮಪ್ಪ ನಮ್ಮದು. ಥೂ ಥೂ ಥೂ. ಈ ರಸ್ತೆಯಲ್ಲಿ ದಿನಾಂಪ್ರತಿ ನೋಡ್ತಾ ಇದ್ದಾರೆ, ಏನಾದರೂ ಆಕ್ಸಿಡೆಂಟ್ ಆಗಿರ್ತದೆ, ಬಿದ್ದಿರ್ತಾರೆ ಗಾಡಿಯಿಂದ. ರಾತ್ರಿ ಅಂತೂ ತುಂಬ ತುಂಬ ಕಷ್ಟ. ಯಾಕಂದರೆ ಈ ಹೆವಿ ವೆಹಿಕಲ್ ಇದ್ದವರು ದಾರಿನೇ ಬಿಡೋಂಗಿಲ್ಲ, ಟೂ ವೀಲರ್ದವರಿಗೆ, ಚಿಕ್ಕ ಗಾಡಿಗಳಿಗೆ. ಅಂಥ ಪರಿಸ್ಥಿತಿಯಲ್ಲಿ ಈ ರಸ್ತೆಯಲ್ಲಿ ನಮಗೆ ಅಡ್ಡಾಡುವುದು ಅನಿವಾರ್ಯ ಆಗಿದೆ. ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡ್ತೇನೆ, ದಯವಿಟ್ಟು ಈ ರಸ್ತೆಯನ್ನು ಆದಷ್ಟು ಬೇಗನೆ ಸರಿಪಡಿಸ್ಬೇಕಂತೇಳಿ ಸಂಬಂಧಪಟ್ಟ ಇಲಾಖೆ ಕೂಡ ಮನವಿ ಮಾಡ್ತೇನೆ. ಈ ರಸ್ತೆಯನ್ನು ಆದಷ್ಟು ಬೇಗನೆ ಸರಿ ಮಾಡಿ. ಈ ರಸ್ತೆ ನಿರ್ಮಾಣ ಆಗಿ ನನಗನ್ಸಿದ ಮಟ್ಟಿಗೆ ಒಂದು 2ರಿಂದ 2.5 ವರ್ಷ ಆಯಿತು. ಸುಮಾರು 12-13 ಕಿಲೋಮೀಟ್ರ್ ರಸ್ತೆ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿದ್ದಾರೆ. ಎಲ್ಲ ಹಾಳಾಗಿ ಹೋಗಿದೆ, ನೀರಲ್ಲಿ ಹೋಮ ಆಗಿದೆ. ಬಟ್ ಆ ರಸ್ತೆ ಮಾಡಿ 10 ವರ್ಷ ಆಯಿತು, ಬಟ್ ಅದು ಇನ್ನೂವರೆಗೆ ಏನೂ ರಿಪೇರಿ ಬಂದಿಲ್ಲ. ಇದು ಯಾಕೆ ಈ ಥರ ಆಗ್ತದೆ, ಯಾಕೆ ಈ ವ್ಯವಸ್ಥೆ ಆಗಿದೆ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಇದು ಪ್ರತಿ 2 ವರ್ಷಕ್ಕೊಮ್ಮೆ ಇಷ್ಟು ಆಗೋದೇ ಹಣೆ ಬರ. Thank you for watching.